ಏನ್ ಮಾಡ್ತೀರಾ?
ನಮಸ್ಕಾರ, ನಾನು ಡಾಕ್ಟರ್ ಸುರೇಶ್ ಕುಮಾರ್ ಕೂಡೂರು ಅಂತ. ಅದೇ, ನಾನು ಡಾಕ್ಟರ್ ಸುರೇಶ್ ಕುಮಾರ್ ಕೂಡೂರು ಅಂತ. ಶ್ರೀಪೂರ್ಣ ಆಯುರ್ವೇದ ಅಂತ ಹೇಳುವಂಥದ್ದು ಸಂಸ್ಥೆ ನಮ್ಮದು. ಇಲ್ಲಿ ನಾವೊಂದು ವಿಶೇಷವಾಗಿ ಕೃಷಿಗೆ ಸಂಬಂಧಿಸಿದಂಥ ಒಂದು ಕೃಷಿಗೆ ಸಂಬಂಧಿಸಿದಂಥ ಒಂದು ಪ್ರಾಡಕ್ಟನ್ನು ನಾವಿಲ್ಲಿ ಆ, ಹೊರತಂದಿದ್ದೇವೆ. ಮುಖ್ಯವಾಗಿ ದೇಶಿ ತಳಿಯ ಹಸುವಿನ ಪಂಚಗವ್ಯ ಹಾಲು, ಮೊಸರು, ತುಪ್ಪ, ಗೋಮೂತ್ರ ಮತ್ತು ಸೆಗಣಿಯ ಅಂಶಗಳನ್ನು ಬಳಸಿದಂಥ ಬಳಸಿಕೊಂಡು ಮಾಡಿದಂಥ ಒಂದು ಅದ್ಭುತವಾದಂಥ ಒಂದು ಕೃಷಿ ಸಸ್ಯ ಸಂರಕ್ಷಕವಾದಂಥ ಒಂದು ಉತ್ಪನ್ನ ನಮ್ಮಲ್ಲಿ ತಂದಿದ್ದೇವೆ. ಅದಕ್ಕೆ ಪಂಚಗವ್ಯ ಪ್ರೋಬಯೋಟಿಕ್ ಅಂತ ಹೇಳುವಂಥದ್ದು. ಅದು ಆ, ಅದು ಬುಡಕ್ಕೆ ಹಾಕೋದ್ರಿಂದ ಸಸ್ಯದ ರೋಗ ಸಂರಕ್ಷಣಾ ಒಂದು ಅದರ ಒಂದು ಆ, ಸ್- ಕ್ಷಮತೆಯನ್ನು ಹೆಚ್ಚಾಗ್ತದೆ, ರೋಗ ನಿರೋ ನಿರೋಧಕ ಶಕ್ತಿ ಹೆಚ್ಚಾಗ್ತದೆ. ಹಾಗೆ ಅದರಲ್ಲಿ ಮತ್ತು ಅದನ್ನು ಆ, ಸ ಅದರ ಎಲೆಗಳಿಗೆ ಸ್ಪ್ರೇ ಕೊಡೋದ್ರಿಂದ, ಎಲೆಗಳಿಗೆ ಸಿಂಪರಣೆ ಮಾಡೋದ್ರಿಂದ ಅದು ಮತ್ತಷ್ಟು ಒಳ್ಳೆಯ ರೀತಿಯಾದಂಥ ಕೆಲಸವನ್ನು ಮಾಡ್ತದೆ. ಇತ್ತೀಚಿನ ದಿನ ದಿನಗಳಲ್ಲಿ ಆ, ಸು ಕುಬೆಯನ್ನು ಎಲ್ಲ ಸಾಯುವಂಥದ್ದು, ಆ, ಸುಳಿ ಕೊಳೆಯುವಂಥ ರೋಗ ಅಥವಾ ಆ, ಚುಕ್ಕೆ ರೋಗ, ಎಲೆಯಲ್ಲಿ ಬರುವಂಥ ಚುಕ್ಕೆ ರೋಗ, ಇದಕ್ಕೆಲ್ಲ ತುಂಬ ಒಳ್ಳೆಯ ರೀತಿಯಾದಂಥ ಪರಿಣಾಮ ಆಗ್ತದೆ. ಇದನ್ನು ರೋಗ ಇರುವಂಥ ಸಸ್ಯಗಳಿಗೆ ಆರು ಸಲ ವರ್ಷ ಒಮ್ಮೆ ಇದನ್ನು ಅಪ್ಲೈ ಮಾಡಬೇಕು, ಹಾಕಬೇಕು. ಹಾಗೆ ರೋಗ ಇಲ್ಲದಂಥ ಆ, ತೋಟದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡಲಿಕ್ಕೆ ಮತ್ತು ಬೆಳೆಯನ್ನು ಹೆಚ್ಚು ಮಾಡಲಿಕ್ಕೆ ಬೇಕಾಗಿ ವರ್ಷಕ್ಕೆ ಎರಡು ಸಲ ಇದನ್ನು ಭೂಮಿಯಲ್ಲಿ ಮಣ್ಣಿಗೆ ಹಾಕಲಿಕ್ಕೆ ನಮ್ಮ ರೆಕಮೆಂಡೇಷನ್ ಮಾಡ್ತಾ ಇದ್ದೇವೆ. ಇದು ತುಂಬ ಒಳ್ಳೆಯದಾದಂಥ ಒಂದು ಔಷಧಿಯಾಗಿರುವುದರಿಂದ ಜನರು, ರೈತರು, ಈ ಭಾಗದ ರೈತರು ಎಲ್ಲ ಈಗ ಎಲೆ ಚುಕ್ಕಿ ರೋಗ ಮತ್ತು ಇತ್ಯಾದಿಯ ಆ, ಅಡಿಕೆ ಮತ್ತು ಇತರ ಬೆಳೆಗಳಲ್ಲಿ ಬಂದಿರುವಂಥ ರೋಗಗಳನ್ನು ಆ, ಅದಕ್ಕೆ ಪರಿಹಾರ ಕಂಡುಕೊಳ್ಳಿಕ್ಕೆ ತುಂಬ ಸಾಧ್ಯ ಆಗ್ಬೋದು. ಎಲ್ಲ ಎಲ್ಲ ರೈತರು ಇದರ ಪ್ರಯೋಜನ ಪಡ್ಕೊಳ್ಳಿ ಅಂತ ನಾವು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ನಮಸ್ಕಾರ. ಉಳಿದದ್ದು ಹೇಳ್ಬೋದಾ? ಹಾಗೆ ನಾವು ಶ್ರೀಪೂರ್ಣ ಆಯುರ್ವೇದ ಪಂಚಕರ್ಮ ಚಿಕಿತ್ಸಾಲಯ ಅಂತ ಕಡಬದ ಬಳಿಯಲ್ಲಿ ಹೊಸಮಠದಲ್ಲಿ ನಮ್ಮದೊಂದು ಒಳ್ಳೆ ರೀತಿಯಾದಂಥ ಒಂದು ಆ, ನೈಸರ್ಗಿಕವಾದಂಥ ಸ್ಥಳದಲ್ಲಿ ಹೊಳೆಯ ಬದಿಯಲ್ಲಿ ಶ್ರೀಪೂರ್ಣ ಆಯುರ್ವೇದ ಪಂಚಕರ್ಮ ಚಿಕಿತ್ಸಾಲಯ ಅಂತ ಒಂದು ಆಸ್ಪತ್ರೆ ಇದೆ. ಅಲ್ಲಿ ಆ, ಒಂದು ನಮಗೆ ಆರೋಗ್ಯಾರ್ಥಿಗಳಿಗೆ, ತೊಂದರೆ ಇರುವಂಥವರಿಗೆ ಅಥವಾ ಒಂದು ಒಳ್ಳೆ ರೀತಿಯಾದಂಥ ರಿಲ್ಯಾಕ್ಸಿಂಗ್ ಅಥವಾ ರಿಜುವಿನೇಷನ್ ಮಾಡಿಕೊಳ್ಳುವಂಥವರಿಗೆ ಕೂಡ ಪಂಚಕರ್ಮ ಚಿಕಿತ್ಸೆ ಮಾಡುವ ಮೂಲಕ ನಮ್ಮಲ್ಲಿ ಒಳ್ಳೆಯದಾದಂಥ ವ್ಯವಸ್ಥೆ ಇದೆ. ಅಲ್ಲಿ ಉಳ್ಕೊಳ್ಳಿಕ್ಕೆ ಕೂಡ ಆ, ಸುಸಜ್ಜಿತವಾದಂಥ ಕೊಠಡಿಗಳು, ಹಾಗೆ ಸುತ್ತಾಡಲಿಕ್ಕೆ ಒಳ್ಳೆ ಹಸಿರುದಿಂದ ಕೂಡಿದಂಥ ವಾತಾವರಣ, ಮತ್ತು ಯೋಗ, ಅಗ್ನಿಹೋತ್ರ, ಹಾಗೆ ಹಸುಗಳ ಒಂದು ಜೊತೆಯಲ್ಲಿ ಇರುವಂಥ ಅವಕಾಶ, ಹಾಗೆ ನೈಸರ್ಗಿಕ ಕೃಷಿ ಅಥವಾ ಸಾವಯವ ಕೃಷಿಯ ಬಗ್ಗೆ ತರಬೇತಿ ಪಡ್ಕೊಳ್ಳುವಂಥ ಆಸಕ್ತಿ ಎಲ್ಲ ಇದ್ದವರು ನಮ್ಮ ಶ್ರೀಪೂರ್ಣ ಆಯುರ್ವೇದ ಪಂಚಕರ್ಮ ಚಿಕಿತ್ಸಾಲಯ ಇಲ್ಲಿ ಬಂದು ಅದರ ಪ್ರಯೋಜನವನ್ನು ಪಡ್ಕೊಳ್ಬೋದು. ಬೇರೆ ಬೇರೆ ರೀತಿಯಾದಂಥ ನರಕ್ಕೆ ಸಂಬಂಧಿಸಿದ ಕಾಯಿಲೆಗಳು, ಹಳೇ ವ್ಯಾಧಿಗಳು, ಮತ್ತು ಚರ್ಮಕ್ಕೆ ಸಂಬಂಧಿಸಿದ ಕಾಯಿಲೆಗಳು, ಜೀರ್ಣಾಂಗಕ್ಕೆ ಸಂಬಂಧಿಸಿದ ಕಾಯಿಲೆಗಳು, ಕಣ್ಣಿನ ತೊಂದರೆ, ಕಿಡ್ನಿಗೆ ಬಂದಿರುವಂಥ ಸಮಸ್ಯೆಗಳನ್ನೆಲ್ಲ ಈ ಪಂಚಕರ್ಮ ಚಿಕಿತ್ಸೆಯ ವಿಧಾನದ ಮೂಲಕ ಅದಕ್ಕೆ ಪರಿಹಾರವನ್ನು ಪ ಕಂಡುಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮಲ್ಲಿ ಒಳ್ಳೆಯದಾದಂಥ ನುರಿತ ವೈದ್ಯರುಗಳ ತಂಡವೇ ಇದೆ. ಪಂಚಕರ್ಮ ವಿಭಾಗದಲ್ಲಿ ಎಮ್ ಡಿ ಸ್ನಾತಕೋತ್ತರ ಪದವಿಯನ್ನು ಪಡ್ಕೊಂಡ ಡಾಕ್ಟರ್ ಸುಧನ್ವ ಅವರು ನಮ್ಮ ಮುಖ್ಯ ವೈದ್ಯರಾಗಿ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಾನು ಕೂಡ ಆಯುರ್ವೇದದ ತಜ್ಞನಿದ್ದೇನೆ. ಇನ್ನೊಬ್ಬರು ಡಾಕ್ಟರ್ ಸುಧಾಂಶು ಅಂತ ಅವರು ಮರ್ಮ ಚಿಕಿತ್ಸೆ ಇದರಲ್ಲಿ ನಿಪುಣತೆಯನ್ನು ಪಡ್ಕೊಂಡು ಮರ್ಮ ಚಿಕಿತ್ಸೆಯನ್ನು ಮೂಲಕ ಬೇರೆ ಬೇರೆ ವ್ಯಾಧಿಗಳನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ, ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ, ವ್ಯಾಧಿಗಳನ್ನು ಗುಣಮುಖರನ್ನಾಗಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಈ ಪಂಚಕರ್ಮ ಶ್ರೀಪೂರ್ಣ ಆಯುರ್ವೇದ ಪಂಚಕರ್ಮ ಚಿಕಿತ್ಸಾಲಯ ಇದರ ಪ ಪ್ರಯೋಜನವನ್ನು ಕೂಡ ಜನಗಳೆಲ್ಲ ಪಡ್ಕೊಳ್ಬೋದು. ಅಲ್ಲೇ ನಿಂತುಕೊಂಡು ಉಳ್ಕೊಳ್ಳುವ ವ್ಯವಸ್ಥೆ ಕೂಡ ಚೆನ್ನಾಗಿ ಇದೆ. ಅಲ್ಲಿಗೆ ಬೇಕಾದಂಥ ಒಳ್ಳೆಯ ಆಯುರ್ವೇದ ರೀತಿಯಾದಂಥ ಆಹಾರದ ವ್ಯವಸ್ಥೆ, ಅವರಿಗೆ ಯೋಗದ ತರಬೇತಿ ಇದೆಲ್ಲವನ್ನು ನಮ್ಮಲ್ಲಿ ಮಾಡ್ತೇವೆ. ಅಲ್ಲಿ ಉಳ್ಕೊಂಡವರಿಗೆ ಬೆಳಗಿನ ಅಗ್ನಿಹೋತ್ರ, ಈ ಇದರಲ್ಲಿ ಮಾಡುವಂಥ ಶುದ್ಧ ದೇಶಿ ಹಸುವಿನ ದೇಶಿ ಹಸುವಿನ ಬೆರಣಿ ಮತ್ತು ತುಪ್ಪ, ಅಕ್ಕಿ ಕಾಳು ಇದನ್ನು ಹಾಕಿ ಮಾಡುವಂಥ ದಿನಕ್ಕೆ ಎರಡು ಸಲ ಮಾಡುವ ಅತ್ಯಂತ ಸರಳವಾದಂಥ ಹೋಮದ ಪದ್ಧತಿ ಅಗ್ನಿಹೋತ್ರ. ಇದನ್ನು ಇದರಲ್ಲಿ ಇದರ ಮುಂದೆ ಕೂತ್ಕೊಂಡು ಯೋಗ, ಪ್ರಾಣಾಯಾಮ ಇತ್ಯಾದಿಗಳನ್ನು ನಮ್ಮಲ್ಲಿ ಮಾಡಿಸ್ತೇವೆ. ಅದರಿಂದಾಗಿ ನಮ್ಮಲ್ಲಿ ಬರುವಂಥ ಆರೋಗ್ಯಾರ್ಥಿಗಳಿಗೆ ಅಥವಾ ತೊಂದರೆ ಇರುವವರಿಗೆ ನೂರಕ್ಕೆ ನೂರು ಫಲಿತಾಂಶವನ್ನು ನಮಗೆ ಕೊಡಲಿಕ್ಕೆ ಸಾಧ್ಯ ಆಗಿದೆ ಅಂತ ಅತ್ಯಂತ ಹೆಮ್ಮೆಯಿಂದ ನಾವು ಹೇಳ್ಕೊಳ್ತಾ ಇದ್ದೇವೆ. ಹಾಗೆ ನಮ್ಮಲ್ಲಿ ಬೇರೆ ಬೇರೆ ಔಷಧೀಯ ಉತ್ಪನ್ನಗಳನ್ನು ಕೂಡ ನಾವು ತಯಾರು ಮಾಡ್ತೇವೆ. ಇದೊಂದು ಅದ್ಭುತವಾದಂಥ ಶ್ರೀಕೇಶಿ ಶ್ರೀಕೇಶಿ ಅಂತ ಹೇಳುವಂಥ ಒಂದು ಕೇಶ ತೈಲ, ತಲೆಗೆ ಹಾಕ್ಕೊಳ್ಳಿಕ್ಕೆ ಇರುವಂಥ ಹೇರ್ ಆಯಿಲ್ ಇದು. ಇದು ಕೂಡ ಹಾಗೆ ನೈಸರ್ಗಿಕವಾಗಿ ಸಿಗು ಅಲ್ಲೇ ಸಿ ಸ್ಥಳೀಯವಾಗಿ ಸಿಗುವಂಥ ಬೇರೆ ಬೇರೆ ದ್ರವ್ಯಗಳನ್ನು ಸೇರಿಸಿಕೊಂಡು ಶುದ್ಧ ತೆಂಗಿನೆಣ್ಣೆಯಲ್ಲಿ ಮಾಡಿದಂಥ ಅದೊಂದು ಶ್ರೀಕೇಶಿ ಹೇರ್ ಆಯಿಲ್. ಇದರಿಂದ ತುಂಬ ಕೂದಲು ಉದುರುವಿಕೆ ಅಥವಾ ಡ್ಯಾಂಡ್ರಫ್ ಅಂತ ಹೇಳ್ತಾರೆ, ಅಥವಾ ತಲೆ ತುರಿಸಿಕೆ, ಅಥವಾ ಕಣ್ಣಿನ ಉರಿ, ಅಥವಾ ನಿದ್ರೆಯ ತೊಂದರೆ, ಇಂಥದ್ದೆಲ್ಲ ತುಂಬ ಪರಿಣಾಮವನ್ನು ಕಂಡುಕೊಳ್ತಾ ಇದ್ದಾರೆ. ಅದಕ್ಕೆ ಬಹಳ ನಮ್ಮಲ್ಲಿ ಬೇಡಿಕೆ ಇರುವಂಥ ಒಂದು ಉತ್ಪನ್ನ. ಅದರ ಪ್ರಯೋಜನವನ್ನು ಕೂಡ ನಮ್ಮ ಜಾಗದ ನಮ್ಮ ಊರಿನ ಜನರು ಅದನ್ನೆಲ್ಲ ಪಡ್ಕೊಳ್ಬೋದು. ಹಾಗೆ ಗೋಮೂತ್ರ, ಊರಿನ ದನದ ಗೋಮೂತ್ರದ ಅರ್ಕ ನಾವು ತಯಾರು ಮಾಡ್ತೇವೆ. ಬೇರೆ ಬೇರೆ ರೀತಿಯಾದಂಥ ಉತ್ಪನ್ನಗಳನ್ನು, ಶುದ್ಧವಾದ ತುಪ್ಪವನ್ನು ತಯಾರು ಮಾಡ್ತೇವೆ. ಇದೆಲ್ಲ.
ಉತ್ಪನ್ನಗಳ ಪ್ರಯೋಜನವನ್ನು ನಮ್ಮ ಈ ಊರಿನ ಭಾಗದ ಜನಗಳೆಲ್ಲ ಪಡ್ಕೊಳ್ಳಿ. ಒಟ್ಟು ನಮ್ಮ ದೇಶ ಆರೋಗ್ಯವಂತವಾಗಿದ್ದು ಜಗತ್ತಿಗೆ ಮಾದರಿಯಾದಂಥ ದೇಶ ಆಗಲಿ ಅಂತ ನಮ್ಮೆಲ್ಲರ ಹಾರೈಕೆ. ನಮಸ್ಕಾರ.
Thanks sir. ಅವರು ಸಂಪೂರ್ಣವಾಗಿ ವಿವರಣೆ ಕೊಟ್ಟಿದ್ದಾರೆ. ಆ, ಇದು ಸಾರಿ, ಶ್ರೀ ಪೂರ್ಣ ಹರ್ಬಲ್ಸ್ ಪಂಚಗವ್ಯ ಪ್ರೋಬಯೋಟಿಕ್ ದ್ರಾವಣ, ಇದರ ಬಗ್ಗೆ ಸರ್ ಅವರು ಆ, ಎಲ್ಲ ವಿವರಣೆ ಕೊಟ್ಟಿದ್ದಾರೆ. Thanks. Okay, thanks sir. Okay, ನಾವು ಮುಂದೆ ಹೋಗುವ. ತುಂಬ ಶಾಪ್ ಉಂಟು. ಅಕ್ಷಯ ಆರ್ಗಾನಿಕ್ ಕ್ಯಾಂಪ್ ಕ್ಯಾಂಪ್ಕೋ, ಇದು ಆಯಿತು, ಮುಂದೆ ಹೋಗುವ. Next Sudhana institutions Puttur, Sudhana pre university college college Nehru Nagar, Puttur, Sudhana ಶಾಲೆ. ಓಕೆ, ಮುಂದೆ ಹೋಗುವ. ಮತ್ತೆ B S V T Bharat school vertical transportation transportation ಇದ್ರ ಬಗ್ಗೆ
ಯಾವ ಸರ್? ಹಾಂ, ಓಕೆ ಸರ್. ಇದು ನಮ್ಮದು Bharat school of vertical transportation. ಇದೊಂದು ಲಿಫ್ಟ್ ಟೆಕ್ನಿಷಿಯನ್ ಕೋರ್ಸ್. ಇದು ಡಿಪ್ಲೊಮಾ ಕೋರ್ಸ್, ಒಂದು ನೈನ್ ಮಂತ್ಸ್ ಇದು. ಇದು ಹೇಗೆ ಇರುತ್ತೆ ಅಂತ ಹೇಳಿದರೆ, six month theory and practical ಇರುತ್ತೆ ಮತ್ತು ತ್ರೀ ಮಂತ್ಸ್ ಇಂಟರ್ನ್ಶಿಪ್ ಇರುತ್ತೆ. ಇದರದ್ದು ಮೈನ್ ಅಡ್ವಾಂಟೇಜ್ ಏನಂತ ಹೇಳಿದರೆ, ಇದರಲ್ಲಿ ಪ್ಲೇಸ್ಮೆಂಟ್ ಹಂಡ್ರೆಡ್ ಪರ್ಸೆಂಟ್. ಯಾಕಂತ ಹೇಳಿದರೆ, ನಮ್ಮಲ್ಲಿ ಎಲ್ಲ ಲಿಫ್ಟ್ ಕಂಪನಿಯ ಎಲ್ಲ ಎಮ್ ಎನ್ ಸಿ ಕಂಪನಿ ನಮ್ಮ ಜೊತೆ ಟೈಅಪ್ ಇದ್ದಾರೆ. ಟೈಅಪ್ ಇದ್ದು ಆಲ್ರೆಡಿ ಗ್ಲೋಬಲಿ ಆಗಿ ಈಗ ಆಲ್ಮೋಸ್ಟ್ ಒಂದು ಟೂ ಲ್ಯಾಕ್ಸ್ ಜಾಬ್ ಆಪರ್ಚುನಿಟೀಸ್ ಇದೆ ಇಲ್ಲಿ. ಹಾಗಿರುವಾಗ ಇದರಲ್ಲಿ ಪ್ಲೇಸ್ಮೆಂಟ್ ಹಂಡ್ರೆಡ್ ಪರ್ಸೆಂಟ್ ನಾವೇ ಮಾಡಿಕೊಡ್ತೀವಿ. ಈಗ ಇವನ್ ಎಮ್ ಎನ್ ಸಿ ಕಂಪನಿ ಅಂದರೆ ಕೋನೆ ಮತ್ತು ಓಟಿಸ್, ಚೆನ್ಲರ್ ಮತ್ತು ಫುಜಿಟೆಕ್, ಇಂಥ ಮಿತ್ಸುಬಿಸಿ, ಇಂಥ ತುಂಬ ಕಂಪ್ನೀಸ್ ಎಲ್ಲ ನಮ್ಮ ಜೊತೆ ಟೈಅಪ್ ಇದೆ. ಇದರದ್ದು ಮೇನ್ ಅಡ್ವಾಂಟೇಜ್ ಅದೇ ಪ್ಲೇಸ್ಮೆಂಟ್. ಪ್ಲೇಸ್ಮೆಂಟಲ್ಲಿ ಈಗ ಇಂಡಿಯಾದಲ್ಲಿ ನೀವು ಎಲ್ಲಿಯಾದರೆ ವರ್ಕ್ ಮಾಡೋದಿದ್ರೆ ಮಿನಿಮಮ್ ಸ್ಯಾಲ್ರಿ ನಿಮಗೆ ಫಾರ್ಟಿ ತೌಸಂಡ್ ಇರುತ್ತೆ, ನಲ್ವತ್ತರಿಂದ ಐವತ್ತು ಸಾವಿರ. ಮತ್ತು ನೀವು ಗಲ್ಫ್ ಕಂಟ್ರಿ, ಮಿಡ್ಲ್ ಈಸ್ಟಲ್ಲಿ ವರ್ಕ್ ಮಾಡೋದಿದ್ರೆ ಅದು ಕೂಡ ನಾವೇ ಮಾಡಿಕೊಡ್ತೀವಿ. ಅಲ್ಲಿ ಕೂಡ ಎಲ್ಲ ಕಂಪ್ನೀಸ್ ನಮ್ಮ ಜೊತೆ ಟೈಅಪ್ ಇದೆ. ಅಲ್ಲಿ ಅವರು ವರ್ಕ್ ಮಾಡೋದಿದ್ರೆ ಸ್ಟಾರ್ಟಿಂಗ್ ಸ್ಯಾಲ್ರಿ ಅವರಿಗೆ seventy to eighty thousand starting salary ಇದೆ. ಅದರಲ್ಲಿ ವೀಸಾ, ಅಕೊಮಡೇಷನ್, ಫುಡ್ ಮತ್ತು ಟಿಕೆಟ್ ಎಲ್ಲನೂ ಕಂಪನಿ ಪ್ರೊವೈಡ್ ಮಾಡುತ್ತೆ. ಅದಲ್ಲದೆ ಮತ್ತು ಯುರೋಪಲ್ಲಿ ಆಪರ್ಚುನಿಟೀಸ್ ತುಂಬ ಇದೆ ಇದಕ್ಕೆ. ಯುರೋಪಲ್ಲಿ ನಿಮ್ಗೆ ಗೊತ್ತಿರ್ಬೋದು, ತುಂಬ ಕಷ್ಟ ಇದೆ ಹೋಗೋಕ್ಕೆ. ಬಟ್ ಇದರಲ್ಲಿ ಅಂತೂ ಪ್ಲೇಸ್ಮೆಂಟ್ ಆದರೆ ಅಷ್ಟು ಕಷ್ಟ ಏನಿಲ್ಲ, ಈಸಿಯಾಗಿ ಹೋಗ್ಬೋದು ನಿಮಗೆ. ಯುರೋಪ್ ಇದೆ, ಯು ಕೆ ಇದೆ, ಆಸ್ಟ್ರೇಲಿಯಾ ಇದೆ, ನ್ಯೂಜಿಲ್ಯಾಂಡ್ ಇದೆ, ಎಲ್ಲ ಕಡೆ ಆಪರ್ಚುನಿಟೀಸ್ ಇದೆ. ನೋಡಿ, ನೀವು ಟ್ವೆಲ್ತ್ ಆಗಿದ್ದರೆ, ಇಲ್ಲಾಂದರೆ I T I students ಆಗಿದ್ದರೆ, ಡಿಗ್ರಿ ಆಗಿದ್ದರೆ ನೀವು ಬಂದು ಇದಕ್ಕೆ ಜಾಯ್ನ್ ಆಗ್ಬೋದು. ಓಕೆ.
Thank you, thank you sir. Okay, ಮುಂದೆ ಹೋಗುವ. ಮತ್ತು ಶೇಟ್ ಎಲೆಕ್ಟ್ರಾನಿಕ್ ಪುತ್ತೂರು ಇಪ್ಪತ್ತ್ಮೂರು ವರ್ಷಗಳಿಂದ ನಿಮ್ಮ ಸೇವೆಯಲ್ಲಿ ಅಂತ ಹಾಕಿದ್ದಾರೆ ಶೇಟ್. ಇದು Shri Pragati Vistara college for aviation management ಅಂತ ಉಂಟು. ಏವಿಯೇಷನ್ಸ್ ಏವಿಯೇಷನ್ ಮ್ಯಾನೇಜ್ಮೆಂಟ್ ಇದರ ಬಗ್ಗೆ.
ಸೊ ಈಗ ನಾರ್ಮಲ್ ಆಗಿ ಡಿಗ್ರಿ ಅಥವಾ ಪಿ ಯು ಸಿ ಮಾಡಿ ಐಡಲ್ ಆಗಿ ಕೂತಿರ್ತಾರೆ ಅಥವಾ ಏನಾದರೂ ಸ್ಪೆಷಲೈಸೇಷನ್ ಕೋರ್ಸ್ ಏನಾದರೂ ಮಾಡಬೇಕು ಅಂತ ಹೇಳಿದರೆ ಪಿ ಯು ಸಿ ಅಥವಾ ಡಿಗ್ರಿ ಆದ ಮೇಲೆ so we are offering six months one year ಇದು ಮತ್ತು ಏಯ್ಟ್ ಮಂತ್ಸ್ ಇದು ಡಿಪ್ಲೊಮಾ ಕೋರ್ಸಸ್ ಜೊತೆಗೆ ಡಿಗ್ರಿ ಕೋರ್ಸಸ್ ಮತ್ತು ಎಂ ಬಿ ಎ ಕೋರ್ಸಸ್ನ ಆಫರ್ ಮಾಡ್ತಾ ಇದ್ದೇವೆ. ಸೊ ಇದರಲ್ಲಿ ಏನು ಬೆನಿಫಿಟ್ಸ್ ಅಂತ ಹೇಳಿದರೆ ಅವರಿಗೆ ಬೇರೆ ಕಂಪ್ನೀಸಿಗೆಲ್ಲ ಕಂಪೇರ್ ಮಾಡಿದರೆ ಬೇರೆ ಕಂಪ್ನೀಸ್ಗೆಲ್ಲ ಕಂಪೇರ್ ಮಾಡಿದರೆ ತುಂಬಾ ಪರ್ಕ್ಸ್ ಆ್ಯಂಡ್ ಬೆನಿಫಿಟ್ಸ್ ಏವಿಯೇಷನಲ್ಲಿ ಇರ್ತದೆ. ಸೊ ಈ ಕೋರ್ಸಸ್ ಅವರು ಈ ಡಿಪ್ಲೊಮಾ ಕೋರ್ಸಸ್ ಅಥವಾ ಡಿಗ್ರಿ ಅಥವಾ ಎಂ ಬಿ ಎ ಮಾಡಿದರೆ ಅವರಿಗೆ ಹಂಡ್ರೆಡ್ ಪರ್ಸೆಂಟ್ ಪ್ಲೇಸ್ಮೆಂಟ್ ನಮ್ಮ ಕಾಲೇಜ್ ಕಡೆಯಿಂದಲೇ ನಾವು ಮಾಡಿಕೊಡ್ತೇವೆ. ಸೊ ವಿತ್ ಅನ್ಲಿಮಿಟೆಡ್ ಪ್ಲೇಸ್ಮೆಂಟ್ಸ್ ನಾವು ಮಾಡಿಕೊಡ್ತಿದ್ದೇವೆ pan India as well as international placement. So ನಾವು ಸ್ಕೈಬರ್ಡ್ ಅಂಡರಲ್ಲಿ ಬರ್ತೇವೆ. ಸೊ ಸ್ಕೈಬರ್ಡ್ ಅಂತ ಹೇಳೋದು professional training institute, aviation institute ಬ್ಯಾಂಗ್ಳೂರಲ್ಲಿ ಇರುವಂಥದ್ದು. ಸೊ ಅವರಿಗೆ ಏಯ್ಟೀನ್ ಇಯರ್ಸ್ ಆಫ್ ಎಕ್ಸ್ಪೀರಿಯನ್ಸ್ ಇದೆ ಏವಿಯೇಷನಲ್ಲಿ. ಸೊ ಅವ್ರದ್ದು ಫ್ರಾಂಚೈಸಿ ಈಗ ಪುತ್ತೂರಲ್ಲಿ ಓಪನ್ ಆಗಿರುವಂಥದ್ದು. ಸೊ ಇಲ್ಲಿ ರೂರಲ್ ಬಿಲ್ಟ್ ಮಕ್ಕಳಿಗೆಲ್ಲರಿಗೂ ಹೆಲ್ಪ್ ಆಗುವ ಹಾಗೆ ನಾವು ಆ, ಇಲ್ಲಿ ಮಾಡರ್ನ್ ಪ್ರೀಮಿಯಂ ಎನ್ವಿರಾನ್ಮೆಂಟ್ ಕ್ಲಾಸಸ್ ಕೂಡ ಕೊಡ್ತಾ ಇದ್ದೇವೆ with hundred percent placement. Thank you.
Thank you madam. Okay, ಅವರು ಒಂದು ಆಯ್ತು, thank you. ಅಲ್ಲಿ ಸ್ವಾಗತ ಮಾಡ್ತಾ ಇದ್ದಾರೆ ಅವರು. Thanks, thank you, thank you. ಇದು Shri Pragati Vistara college aviation management ಅವರು ಆ, ವಿವರಣೆಯಾಗಿ ಮೇಡಮ್ ಹೇಳಿದ್ದಾರೆ ಅದರ ಬಗ್ಗೆ. ಮತ್ತು ಶೇಟ್ ಎಲೆಕ್ಟ್ರಾನಿಕ್ ಈ ಕಡೆ ಶಾಪ್ ಇಪ್ಪತ್ತ್ಮೂರು ವರ್ಷಗಳಿಂದ ಸೇವೆಯಲ್ಲಿ ಅಂತ ಹಾಕಿದ್ದಾರೆ. ಇದು ನಮ್ಮ ಪುತ್ತೂರಿನ ಸಂಸ್ಥೆ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಇಸವಿ ಸ್ಟಾರ್ಟ್. ಇಲ್ಲಿ ಉಂಟು ಶೇಟ್ ಎಲೆಕ್ಟ್ರಾನಿಕ್ ಶಾಪ್. ಇಲ್ಲಿಂದ ನಾವು ಇನ್ವರ್ಟರ್ ತಗೊಂಡಿದ್ದೇವೆ ಮನೆಗೆ. ಆ, ಇಲ್ಲಿ ಕೂಪನ್ ಮಂತ್ಲಿ ಡ್ರಾ ಉಂಟಲ್ಲ, ಮಂತ್ಲಿ ಡ್ರಾ ಉಂಟು. ಈಗ ಆಫರ್ ಮಂತ್ಲಿ ಡ್ರಾ ಉಂಟು. ಆ, ಆ, ನಾಲ್ಕರಿಂದ ಐದು ತಿಂಗ್ ಐದು ತಿಂಗ್ ನಾಲ್ಕರಿಂದ ಐದು ತಿಂಗಳಿಗೊಮ್ಮೆ ಡ್ರಾ ಉಂಟು. ಪರ್ಚೇಸ್ ಮಾಡಿದವರಿಗೆ ಕೂಪನ್ ಸಿಗ್ತದೆ, ಆಫರ್ ಉಂಟು. ಅಲ್ಲ, ಸಾಕು, ಸಾಕು. ಪುತ್ತೂರಿನ ಅದೇ ಸಂಸ್ಥೆ ಶೇಟ್ ಶೇಟ್ electronic. Okay, thank you. ಮತ್ತು ಪಶುಪತಿ ಬ್ರ್ಯಾಂಡ್ಸ್, ಮಲ್ಟಿ ಬ್ರ್ಯಾಂಡೆಡ್ ಮಳಿಗೆ Pashupati Puttur. B L D C ಫ್ಯಾನ್ಗಳು ಮತ್ತು ಎಲ್ ಇ ಡಿ ಲೈಟ್ಗಳು ಹಾಗೂ ಎಲೆಕ್ಟ್ರಿಕ್ ಉತ್ಪನ್ನಗಳ ಲಭ್ಯ. Light, fans, electric electricals. Address ಸಂತ ಫಿಲೋಮಿನಾ ಕಾಲೇಜ್ ಹತ್ತಿರ, ದರ್ಬೆ, ಪುತ್ತೂರು.
ಸೋಲಾರ್ ಲೈಟ್ ಉಂಟು, ಬೆಡ್ ಲೈಟ್ ಉಂಟು ಸೋಲಾರ್, ಮತ್ತೆ L E D light, solar street light, solar L E D bulb. Current ಕಮ್ಮಿ ಮುಗಿಯುತ್ತದೆ.
ಬಲ್ಬುಗಳು ಆಫರಲ್ಲಿ ಕೊಡ್ತಾ ಇದ್ದೇವೆ.
ಬಲ್ಬ್ ಆಫರ್ ಸರ್, ರೇಟ್ ಬಲ್ಬಿಗೆ?
ಈಚ್ ಫಿಫ್ಟಿ ರುಪೀಸ್ನಾಗೆ ಕೊಡ್ತಾ ಇದ್ದೇವೆ. ಈಚ್ ಬಲ್ಬ್ ನಾಳೆ ಸಂಜೆವರೆಗೆ ನಾವು ಫಿಫ್ಟಿ ರುಪೀಸ್ನಾಗೆ. ಆ್ಯಕ್ಚುಲಿ ಶಾಪಲ್ಲಿ ಸೆವೆಂಟಿ ರುಪೀಸ್ ಬರ್ತದೆ. ನೈನ್ ವ್ಯಾಟದು ನೈನ್ ವ್ಯಾಟದು ಬ್ರ್ಯಾಂಡೆಡ್ ಬಲ್ಬ್. ಒಂದೂವರೆ ವರ್ಷ ವಾರಂಟಿ ಕೊಡ್ತಾ ಇದ್ದೇವೆ. ಆ್ಯಕ್ಚುಲ್ ನಾವು ಒಂದು ವರ್ಷ ಕೊಡುವಂಥದ್ದು ಒಂದೂವರೆ ವರ್ಷ ವಾರಂಟಿ ಕೊಡ್ತಾ ಇದ್ದೇವೆ.
Thank you sir, thank you. ನಾಳೆವರೆಗೆ ಆಫರ್ ಉಂಟು. ನಾಳೆ ಲಾಸ್ಟ್ ಸಸ್ಯ ಜಾತ್ರೆ ಕಾರ್ಯಕ್ರಮ, ಬನ್ನಿ ಎಲ್ಲರೂ. ಕಿಲ್ಲೆ ಮೈದಾನ ಆಗುವ ಸ್ಥಳ, ಕಾರ್ಯಕ್ರಮ ಆಗುವ ಸ್ಥಳ ಕಿಲ್ಲೆ ಮೈದಾನ, ಪುತ್ತೂರು. ಮತ್ತೆ a product of Raksha institute
Raka initiative private limited ಅಂತ ನಾವು ಹರ್ಬಲ್ ಪ್ರಾಡಕ್ಟನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತೇವೆ. ಅಂದರೆ ಮೌತ್ ವಾಶ್, ಟೂತ್ ಪೇಸ್ಟ್ ಎಲ್ಲ ಮ್ಯಾನುಫ್ಯಾಕ್ಚರ್ ಮಾಡ್ತೇವೆ. ಮತ್ತು ಪ್ರಾಡಕ್ಟು ಹಾಂ ನ್ಯಾಚುರಲ್ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿ ಮಾಡುವಂಥದ್ದು ಇದು.
natural ಅಲ್ಲ
ಯಾವುದೇ ಯಾವುದೇ ಕೆಮಿಕಲನ್ನು ಯೂಸ್ ಮಾಡೋದಿಲ್ಲ ಇದಕ್ಕೆ. ಹಾಗೆ ಇದು ನಿಮಗೆ ಪುತ್ತೂರಲ್ಲಿ ಮತ್ತು ವಿಟ್ಲದಲ್ಲಿ ಅವೈಲೇಬಲ್ ಉಂಟಿದು. ಅಂದರೆ ನಿಮಗೆ ಉತ್ತಮ್ ಮೆಡಿಕಲಲ್ಲಿ ಆರ್ ಅಥವಾ ವಿಟ್ಲದಲ್ಲಿ ಅವೈಲೇಬಲ್ ಉಂಟಿದು.
ಶಾಪು ಸರ್, ಉಪ್ಪಿನಂಗಡಿಯಲ್ಲ?
ಶಾಪ್ ಉಪ್ಪಿನಂಗಡಿಯಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್.
ಉಪ್ಪಿನಂಗಡಿ ಮ್ಯಾನುಫ್ಯಾಕ್ಚರ್ ಯೂನಿಟ್ ಇದೆ ಸರ್. ಶಾಪ್ ಶಾಪು ಇದೆಯಾ ಸರ್? ಶಾಪ್ ಔಟ್ಲೆಟ್ ಶಾಪ್ ಡಾಕ್ಟರ್ ಮೆಡಿಕಲ್ಗೆ ಸಪ್ಲೈ ಮಾಡೋದು sir.
ಆದರೆ ಔಟ್ಲೆಟ್ ಇಲ್ಲ, ಡಾಕ್ಟ್ರಿಗೆ ಅಥವಾ ಮೆಡಿಕಲ್ಗೆ ಸಪ್ಲೈ ಮಾಡಿ.
Thank you, thank you. Okay, next ಮುಂದೆ ಹೋಗುವ. ಇಲ್ಲಿ ಸ್ವಲ್ಪ ಜಾಗ ಖಾಲಿ ಉಂಟು. ಅಲ್ಲಿಂದ ಎಲ್ಲ ಫುಲ್ ಶಾಪ್ ಫುಲ್ ಶಾಪ್ ಉಂಟು. ಇಲ್ಲಿ ಸ್ವಲ್ಪ ಜಾಗ ಉಂಟು ಅಷ್ಟೇ. ಇದೆಲ್ಲ ಬಗ್ಗೆ ಮುಂದೆ ಹೋಗುವ. ಪರಿಶುದ್ಧ ಹತ್ತಿಯಿಂದ ತಯಾರಿಸಿದ ದೀಪದ ಬತ್ತಿಗಳು ಬತ್ತಿಗಳು ಹೋಲ್ಸೇಲ್ ದರದಲ್ಲಿ ಲಭ್ಯ ಅಂತ ಹಾಕಿದ್ದಾರೆ. ಮತ್ತೆ ಹತ್ತಿ ದೇವರ ದೀಪ ಹಚ್ಚಲಿಕ್ಕೆ ಇರೋದು. ಆ, ತುಡಾರ್ ಬ್ರ್ಯಾಂಡ್ ಅಂತ ಹೆಸರು. ಕಾಟನ್ ವಿಕ್ಸ್ ಬತ್ತಿಯ ಕ್ವಾಂಟಿಟಿ ಮತ್ತೆ ಮಾರುಕಟ್ಟೆ ದರ, ನಮ್ಮ ದರ. ಎರಡು ಸಾವಿರ ಬತ್ತಿಗೆ ರಿಟೇಲ್ ಐನೂರ ತೊಂಬತ್ತೊಂಬತ್ತು ರಿಟೇಲ್ ರೇಟ್, ಹೋಲ್ಸೇಲ್ ರೇಟ್ ಇನ್ನೂರು ರೂಪಾಯಿಗೆ. ಒಂದು ಸಾವಿರ ಬತ್ತಿ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ, ನೂರೈವತ್ತು ರೂಪಾಯಿ ಹೋಲ್ಸೇಲ್ ರೇಟ್. ಹಾಗೆ ಆರುನೂರು ಬತ್ತಿ ಇನ್ನೂರ ನಲವತ್ತೊಂಬತ್ತು ರೂಪಾಯಿ, ನೂರು ರೂಪಾಯಿ wholesale rate sir. Address sir, shop shop address? Bus stand ಕೆಳಗೆ, ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಅಲ್ಲ, ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಹತ್ರ ತುಡಾರ್ ಬ್ರ್ಯಾಂಡ್ ಅಂತ ಹೆಸರು. ಪರಿಶುದ್ಧ ಹತ್ತಿಯಿಂದ ತಯಾರಿಸಿದ ದೀಪದ ಬತ್ತಿಗಳು ಹೋಲ್ಸೇಲ್ ರೇಟಲ್ಲಿ ಉಂಟು ಮನೆಗೆ.
ಓಕೆ, ಮುಂದೆ ಹೋಗುವ. ಬಸವೇಶ್ವರ ಟ್ರೇಡರ್ಸ್, ಪುನಃ ಪುನಃ ಬರೆದು ಅಳಿಸು ಅಳಿಸುವಂತಹ ಪುಸ್ತಕ, ರೀರೈಟಿಂಗ್ ಬುಕ್ಸ್, ಮ್ಯಾಜಿಕ್ ಬುಕ್ಸ್ ಅಂತ. ಆ, ಮಕ್ಕಳಿಗೆ, ಶಾಲೆ ಮಕ್ಕಳಿಗೆಲ್ಲ ಅಭ್ಯಾಸ ಮಾಡ್ಲಿಕ್ಕೆ ಒಳ್ಳೇದು. ಅಕ್ಷರಮಾಲೆ, ಕನ್ನಡ ಅಕ್ಷರಮಾಲೆ ಮತ್ತೆ ಇಂಗ್ಲಿಷ್ ಅಕ್ಷರಮಾಲೆ, ರೀರೈಟಿಂಗ್ ಬುಕ್ಸ್. ಓಕೆ, ಹಾಂ, ಚಾನಲ್ ಚಾನಲ್ ಹಾಂ, ಮಕ್ಕಳ ಐಟಮ್ ಅಲ್ಲ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ನಾವು ಇವೆಲ್ಲ ಒಂದು ಹತ್ತು ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ.
ಇಪ್ಪತ್ತು ವರ್ಷದಿಂದ. All in one Ashik ಅಂತ ಉಂಟು. ಓಕೆ, ಮುಂದೆ ಹೋಗುವ. Ashik ಸಸ್ಯ ಜಾತ್ರೆಯಲ್ಲಿ ಜನ ಜನ ತುಂಬಾ ಇದ್ದಾರೆ, ಎಲ್ಲ ನೋಡ್ತಾ ಇದ್ದಾರೆ ಸ್ಟಾಲ್ಗಳೆಲ್ಲ. ಆಗದಿಂದ ವಿಡಿಯೋ ಮಾಡಿದೆ ನೋಡಿ. ಎಲ್ಲ ಇವತ್ತು ಎರಡನೇ ದಿವಸ ಆದ ಕಾರಣ ಆದಷ್ಟು ಜನರು ಬರ್ತಾ ಇದ್ದಾರೆ. ಶಾಲೆ ಮಕ್ಕಳೆಲ್ಲ ಇದ್ದಾರೆ, ವಿವೇಕಾನಂದ ಶಾಲೆ ಮಕ್ಕಳು. Thank you. ಮತ್ತೆ ಆಗೆಲ್ಲ ತೋರಿಸಿದೆ ಮಳಿಗೆ. ಈಗ ನಾನು ಅರ್ಧ ವಾಸಿ ಮಾಡ್ತಾ ಬಂದೆ, ವಿಡಿಯೋ ಎಲ್ಲ ಮುಗಿತಾ ಬಂತು. ಇನ್ನೀಗ ಮುಂದೆ ಹೋಗುವ, ಕಾರ್ಯಕ್ರಮ ಆಗುವ ಜಾಗ ಉಂಟು. ಒಂದು ಗಂಟೆ ವಿಡಿಯೋ, ಒಂದು ಗಂಟೆ ಹದಿನೇಳು ನಿಮಿಷ ಆಯ್ತು ವಿಡಿಯೋ ಒಟ್ಟಿಗೆ. ಇನ್ನು ಮಳಿಗೆಗಳು ಉಂಟು, ಆಗ್ಲಿಲ್ಲ. ಹೋಗುವ, ಮುಂದೆ ಹೋಗುವ. Josh natural candy, make the functions special with natural ice cream, ice candies. ಇನ್ನೊಮ್ಮೆ ಹೇಳ್ತೇನೆ, Josh natural candy, make the functions special with natural ice cream, ice candies, Puttur. Real fruit, hundred percent real fruit, zero percent natural flavour.
Sir, ice candy natural flavour, ಯಾವುದೇ ಫ್ಲೇವರ್ ಯೂಸ್ ಮಾಡದೆ, ಮ್ಯಾಂಗೋ, ಪೇರಳೆ, ಕಾಡು ಮಾವು ಮತ್ತು ಪುನರ್ಪುಳಿ, ತಾಜಾ ಹಣ್ಣಿನ ರಸದಿಂದವೇ ಮಾಡಿದಂಥ ಕ್ಯಾಂಡಿ. ಯಾವುದೇ ಕೆಮಿಕಲ್ ಅಥವಾ ಇದೆಲ್ಲ ಯೂಸ್ ಮಾಡಲಿಲ್ಲ ಯಾವುದು.
Thank you sir. ಹುಣಸೆ ಹಣ್ಣಿನ ಸಾರ ಅಂತ.
ಪ್ರಭು ಚರುಂಬುರಿ, ಚರುಂಬುರಿ ಹಬ್ಬದ ಖ್ಯಾತಿಯ ರಾಜೇಶ್ ಪ್ರಭು ಅವರ ಪ್ರಭು ಚರುಂಬುರಿ, ಕೊಂಬೆಟ್ಟು, ಪುತ್ತೂರು ಸ್ಟಾಲ್ ಇದೆ. ಮುಂದೆ ಹೋಗುವ. ಅಮ್ಮ ಮಶ್ರೂಮ್ಸ್ ಅಂತ ಶಾಪ್ ಹೆಸರಿದೆ. ಮನೆಯಲ್ಲಿ ಬೆಳೆಸಿದ ಅಣಬೆಯಿಂದ ಶುಚಿಯಾಗಿ ತಯಾರಿಸಿದ ಕಟ್ಲೆಟ್ ಮತ್ತೆ ಮೋಮೋಸ್, ಮಶ್ರೂಮ್ ಕಟ್ಲೆಟ್ ಮತ್ತೆ ಮಶ್ರೂಮ್ ಬರ್ಗರ್, ಮಶ್ರೂಮ್ ಮೋಮೋಸ್ ಮೂರು ಐಟಮ್ ಇದೆ. ಆ, Kariyangala Bantwal address. Manufacture marketed by Amma mushrooms, Kariyangala, Bantwal. Amma mushroom ಅಂತ ಉಂಟು. ಇಲ್ಲಿ ಮಶ್ರೂಮ್ ಪ್ರಿಯರಿಗೆ ಮಶ್ರೂಮ್ ಆಗ್ತಾ ಉಂಟು. ಬಿಸಿ ಬಿಸಿ ಫ್ರೆಶ್ ಮಶ್ರೂಮ್ ಮಾಡ್ತಾ ಇದ್ದಾರೆ. ಹಾ, ಸರ್. ಅದರ ಬಗ್ಗೆ
ನಾವು ಪೊಳಲಿಯಿಂದ. ನನ್ನ ಹೆಸರು ತುಷಾರ, ನಾನು ಪೊಳಲಿಯಿಂದ ಬಂದಿದ್ದೇನೆ. ನಮ್ಮದು ನಾವು ಫ್ರೆಶ್ ಆಗಿ ಆಯಿಸ್ಟರ್ ಅಣಬೆಗಳನ್ನು ಬೆಳೀತಾ ಇದ್ದೇವೆ, ಆರು ವರ್ಷದಿಂದ ಬೆಳೀತಾ ಇದ್ದೇವೆ. ಅದರದ್ದೇ ವ್ಯಾಲ್ಯೂ ಎಡಿಷನ್ ಆಗಿ ಮಶ್ರೂಮ್ ಚಕ್ಲಿ, ಸಂಡಿಗೆ, ಉಪ್ಪಿನಕಾಯಿ ಇದೆ. ಅದಲ್ಲದೆ ಲೈವ್ ಫುಡ್ಡಲ್ಲಿ ಮಶ್ರೂಮ್ ಕಟ್ಲೆಟ್, ಮೋಮೋಸ್, ಬರ್ಗರ್ ಇದೆ.
Thank you madam. ಅಮ್ಮ ಮಶ್ರೂಮ್ಸ್ ಅಂತ. ಮುಂದೆ ಹೋಗುವ. ಕರಾವಳಿ ಸ್ವೀಟ್ ಕಾರ್ನ್ ಶಾಪ್. ಬಾಯಾರಿಕೆಯಾಗಿ ಬಂದವರಿಗೆ ಬಚ್ಚಂಗಾಯಿ ಮತ್ತೆ ಕಲ್ಲಂಗಡಿ. ಬಚ್ಚಂಗಾಯಿ ಅಂದ್ರೆ ನಮ್ಮ ಊರಲ್ಲಿ ಬಚ್ಚಂಗಾಯಿ ಅಂತ ಹೇಳುದು ನಾವು, ಕಲ್ಲಂಗಡಿ ಅಂತ ಕನ್ನಡದಲ್ಲಿ. ದ್ರಾಕ್ಷಿ ಮತ್ತೆ ಪೈನಾಪಲ್. ಅಂದ್ರೆ ಸರ್ ರೇಟ್ ಇದಕ್ಕೆ?
ಮೂವತ್ತು ಮೂವತ್ತು ಮೂವತ್ತು.
ಮೂವತ್ತು ರೂಪಾಯಿ ರೇಟ್ ಒಂದು ಗ್ಲಾಸ್. ಅಂದ್ರೆ ಕಲ್ಲಂಗಡಿ, ಅನಾನಸು ಮತ್ತೆ ದ್ರಾಕ್ಷಿ ಮೂವತ್ತು ರೂಪಾಯಿ. ಕರಾವಳಿ ಸ್ವೀಟ್ ಕಾರ್ನ್. ಮತ್ತೆ ಪುತ್ತೂರ್ದ ಮುತ್ತು ಪೊಟ್ಯಾಟೊ ಟ್ವಿಸ್ಟರ್, ಬಟಾಟೆದ್ದು ಟ್ವಿಸ್ಟರ್, ಪುತ್ತೂರ ಮುತ್ತು ಪೊಟ್ಯಾಟೊ ಟ್ವಿಸ್ಟರ್ಸ್ ಅಂತ ಉಂಟು ಶಾಪ್ ಹೆಸರು. ಮತ್ತೆ ಮರಿಕೆ ಐಸ್ ಕ್ರೀಮ್ ಪುತ್ತೂರು, ಮರಿಕೆ ನ್ಯಾಚುರಲ್ ಐಸ್ ಕ್ರೀಮ್. ಅದರಲ್ಲಿ flavour mango, chikoo, tender coconut, roasted almond, kaju kaju ಕಿಸ್ಮಿಸ್ ಅಂತ ಉಂಟು. ಚಾಕ್ಲೇಟ್, ಜಾಕ್ ಫ್ರೂಟ್, ಪಾನ್, ಸೀತಾಫಲ, ಗೌ ಕಾಜೂರ್, ಬನಾನಾ ರಸಾಯನ, ಜಾಗ್ರಿ, ಬೆಲ್ಲ ಹಾಕಿ ಮಾಡಿದ ಐಸ್ ಕ್ರೀಮ್. ಮರಿಕೆ ಈಗಾಗಲೇ ಹೆಚ್ಚಿನವರಿಗೆ ಗೊತ್ತುಂಟು. ಮರಿಕೆ ಐಸ್ ಕ್ರೀಮ್ ನ್ಯಾಚುರಲ್. ಫಂಕ್ಷನ್ಸಿಗೆಲ್ಲ ಮರಿಕೆ ಅವ್ರದ್ದು ಐಸ್ ಕ್ರೀಮ್ ಬರ್ತದೆ. ಜಾಕ್ ಫ್ರೂಟ್, ಪಾನ್, ಸೀತಾಫಲ, ಮ್ಯಾಂಗೋ, ಚಿಕ್ಕು, ಟೆಂಡರ್ ಕೋಕೋನಟ್, ರೋಸ್ಟೆಡ್ ಆಲ್ಮಂಡ್, ಕಾಜು, ಚಾಕ್ಲೇಟ್, ಮಂಜು, ಮಂಜಲ್ ನಟ್ಸ್, ಟರ್ಮೆರಿಕ್ ಲೀವ್ಸ್ ಅಂತ ಉಂಟು.
ಅದಕ್ಕೆ ಗೊಬ್ಬರ ಕೊಟ್ಟು ಸರಕು ಕೊಟ್ಟು ಅದನ್ನ ಕಾಪಾಡಕ್ಕೆ ನೋಡಬೇಕು. ಮತ್ತು ಡಿಸೆಂಬರ್ ಮಾರ್ಚಲ್ಲಿ ಸ್ವಲ್ಪ ಕಾಡು ದಪ್ಪ ಆಗಲಿ, ತೆಳುವಾಗಿ ಸರಿಯಾಗಿ ಬೆಳೀಲಿ ಅಂದ್ಬಿಟ್ಟು ಒಂದೆರಡು ಬಾರಿ ನಾವು ನೀರು ಕೊಡ್ತೀವಿ.
Thanks sir, thank you.
ಮುಂದೆ ಹೋಗಿ ಇದು ಕೆಲವು ವೆರೈಟಿಗಳು ಇದು ನಮ್ಮ ನಾವು ಸೇರಿ ಬಿಡುಗಡೆ ಮಾಡಿದ್ದು ಅರ್ಕ ಎಕ್ಸ್ಪೆರಿಮೆಂಟ್.
ಕತ್ತಿ ಕತ್ತಿ ಉಂಟು. ಮತ್ತೆ ಇದು ಬಜಾವ್ ರಾಶಿ ಮಾಡುದು. ನಮ್ಮ ಊರಲ್ಲಿ ಬಜಾವ್ ಅಂತ ಹೇಳ್ತೇವೆ. ಬಜಾವ್ ಅಂದ್ರೆ ಈ ಹ ಮರದ ತರಗೆಲೆಗಳನ್ನು ಬಾಚುವ ಒಂದು ಸಾಧನ.
ಅಂದ್ಬಿಟ್ಟು ಪ್ರತಿ ವರ್ಷ ಬರುತ್ತೆ.
ಮತ್ತೆ ಇದು ಬೊಂಡ ಕೆತ್ತುವ ಇದು,
ಇದು ಹೊಂದಾಣಿಕೆ ಆಯ್ತು ಬೆಳೆಯುತ್ತೆ.
ಸಾರಿ, ಹಲಸಿನ ಆ, ಎಲ್ಲ ಕೆಲಸ ಆಗ್ತದೆ. ಹಲಸಿನನ್ನು ಸಹ ಕಟ್ ಮಾಡಿ ಆಗ್ತದೆ, ಮತ್ತೆ ಬೊಂಡ ಸಹ ಆಗ್ತದಲ್ಲ. ಸಮಗ್ರ ಕಟ್ಟರ್ ಅಂತ ಉಂಟು. ಅಕ್ಷ ಆ, ಸಮರ್ ಸಮಗ್ರ ಕಟ್ಟರ್ ಅಕ್ಷ ಅಂತ.
ಉತ್ತರ ಕನ್ನಡದಲ್ಲಿ ಮತ್ತು ಶಿವಮೊಗ್ಗ ಡಿಸ್ಟ್ರಿಕ್ಟಲ್ಲಿ ಹೆಸರು ಕೊಟ್ಟ ತಳಿ ಕರಿಮುಳಿಗೆ ಥರ ಮುಂದೆ ಹೋಗಿ ಈ ಕಡೆ ನೋಡ್ತಾ ಇದ್ದು ತುಂಬ ಕಲ್ಲು
ಹಾ, ಯೂಟ್ಯೂಬ್ ಆಲ್ ಇನ್ ಒನ್. ಇದು ತೆಂಗಿನಕಾಯಿ ಕೆರೆಯುವ ಸ ಇದು ಮಿಷನ್.
ಎಷ್ಟು ವಾಲ್ಯೂಮ್
ಮತ್ತೆ ಕತ್ತಿ, ಇದು ಅಡಿಕೆ ಸುಳಿಯುವ ಇದು ಅಲ್ಲ ಕತ್ತಿ, ಅಡಿಕೆ ಸುಳಿಯುವ ಕತ್ತಿ.
ಅದೇ ಕ್ಯಾರೆಕ್ಟರ್ ನಮಗೆ ಇದರಲ್ಲೂ ಕೂಡ
ಮತ್ತೆ ಕೊಕ್ಕೆ. ಅದೆಂತ ಸರ್?
ಇನ್ನು
ಆ, ಹೂ ಕೊಯ್ಲಿಕ್ಕೆ, ಹಣ್ಣು ಕೊಯ್ಲಿಕ್ಕೆ ಇರೋದು ಐಟಮ್. ಮತ್ತೆ ಚೂರಿ ಅದು ಅದೇನು? ಆ ಗೇಟು ಅಲ್ಲ, gate. Okay, thanks
ಇನ್ನೊಂದು ಕರಿಮುಂಡದ ಮುಂದೆ ಹೋಗಿ ಇನ್ನು
sir. ಇದು ಶಾಪ್ ಅದಲ್ಲ, ಶಾಪ್ ಇದಲ್ಲ, ಆ, ಆಕಾಶ್ ಅಕ್ಷ ಅಲ್ಲ, ಅಕ್ಷ ಅಲ್ಲ, ಅಕ್ಷ ವೆಜಿಟೇಬಲ್ ಕಟ್ಟರ್ ಅಂತ ಹೆಸರು. ಅಕ್ಷ ಕಾಟೇಜ್ ಇಂಡಸ್ಟ್ರೀಸ್, ಗುಡಿ ಕೈಗಾರಿಕೆ.
ಹಣ್ಣಾಗುವಂಥ ವೆರೈಟಿನ ಆಯ್ಕೆ ಮಾಡಬೇಕು.
Thank you.
ಯಾವುದೋ ಒಂದು ವೆರೈಟಿ ಹಾಕಿ ನಾವು ಕರಿಮುಂಡ ಹಾಕಿದ್ರೆ
ಇಲ್ಲಿಂದ ಆಗ ಶೇಟ್ ಎಲೆಕ್ಟ್ರಾನಿಕ್ ಎಲ್ಲ ಬಂದೆ, ಮತ್ತೆ ಪ್ರಗತಿ ಹಾಸ್ಪಿಟಲ್ ಇದೆಲ್ಲ ಬಂದೆ. ಇನ್ನು ಮುಂದೆ ಹೋಗುವ.
ಬಹಳ ಕಡಿಮೆ ಬರುತ್ತೆ. ಮುಂದೆ ಹೋಗಿ
ವಿಜಯ ಗ್ರಾಮೀಣ ಅಭಿವೃದ್ಧಿ ಪ್ರತಿಷ್ಠಾನ ಮಂಗಳೂರು, ಬ್ಯಾಂಕ್ ಆಫ್ ಬರೋಡಾ ಪಾರ್ಟ್ನರ್ಶಿಪ್ಸ್.
ಅದ್ಭುತವಾಗಿ
ಈ ಪ್ರೋಗ್ರಾಮ್ ಪಾರ್ಟ್ನರ್ಶಿಪ್ಸ್ ಅಂತ ಕಾಣ್ತದೆ. Promotions for local membership, the Puttur club ಅಂತ, Maril Maril near Campco chocolate factory, Darbe, Puttur. Come come stay the Puttur club. Okay, ಇದು come stay the Puttur club ಅಂತ. ಇದು ಧರ್ಮಸ್ಥಳ, ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆ, ಧರ್ಮಸ್ಥಳ ಪ್ರಾಡಕ್ಟ್, ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆ. ಮತ್ತೆ ರಸ್ಕ್ ಮಿಲ್ಲೆಟ್, ಸಿರಿ ಮಿಲ್ಕೆಟ್ ರಸ್ಕ್, ಮತ್ತೆ ಮಿಲ್ಲೆಟ್ ಚೋಕೋ ಬಟರ್, ಮತ್ತೆ ಗ್ರಾಮ್ ಗ್ರಾಮ್ ಫ್ಲೋರ್ ಸೋಪು, ಮತ್ತೆ ಚಕ್ಕುಳಿ, ಸಿರಿ ಚಕ್ಕುಲಿ, ಮತ್ತೆ ಸಿರಿಧಾನ್ಯಗಳು, ಮತ್ತೆ ಸಿರಿ ಸುಗಂಧ ಭರಿತ ಬಿಳಿ ಫಿನಾಲ್ ಫಿನೈಲ್, ಮತ್ತೆ ಇದು ಬೇರು ಸರಿ.
ಲಾವಂಚ ಬೇರುಂಟು, ಲಾವಂಚ ಸಿರಿಯವರದ್ದು ಲಾವಂಚ ಬೇರು. ಮತ್ತೆ ಪಿನಟ್ ಪಿನಟ್ ಚಟ್ನಿ ಪೌಡರ್, ಚಟ್ನಿ ಹುಡಿ, ಕಷಾಯ ಪೌಡರ್, ಮತ್ತೆ ಪುಷ್ಟಿ ಹೆಲ್ತ್ ಮಿಕ್ಸ್ ಹೆಲ್ದಿ ಡ್ರಿಂಕ್ ಉಂಟು ಸಿರಿ ನವಧಾನ್ಯ ಇದರದ್ದು. ಆ, ಸಿರಿ ಜ್ಯೋತಿ ಎಳ್ಳೆಣ್ಣೆ, ದೀಪದ ಎಣ್ಣೆ, ಮತ್ತೆ ಜೇನು, ಆ, ಲಿಂಬೆ ಹುಳಿ ಉಪ್ಪಿನಕಾಯಿ, ಲೆಮನ್ ಪಿಕ್ಕಲ್, ಸಿರಿ ಜೋನಿ ಬೆಲ್ಲ, ಸಿರಿ ಇದರದ್ದು ಜೋನಿ ಬೆಲ್ಲ, ಮತ್ತೆ ಸಿರಿ ಮಿಕ್ಸ್ಡ್ ಪಿಕ್ಕಲ್ಸ್ ಉಪ್ಪಿನಕಾಯಿ ಸಿರಿ ಸರ್. ಇದು ಇದು ಸಿರಿ ಅವ್ರದ್ದು ಕೋಕುಮ್ ಸ್ಕ್ವಾಚ್, ಪುನರ್ಪುಳಿ ಅದೆಲ್ಲ, ಪುನರ್ಪುಳಿ ಇದರದ್ದು ಸ್ಕ್ವಾಚ್ ಸಿರಿ. ಮತ್ತೆ ಖಾದಿ ಬಟ್ಟೆ ಅಲ್ಲ ಸರ್ ಅದು, ಖಾದಿ ಖಾದಿ ಬಟ್ಟೆ, ಖಾದಿ ಅಂಗಿ ಮತ್ತೆ ನೈಟಿ ಉಂಟು. ಮತ್ತೆ ಆ, ಇದು ಖಾದಿದು ಜುಬ್ಬ, ಮತ್ತೆ ಇದೆಲ್ಲ ವಸ್ತ್ರ ಉಂಟು. ಓಕೆ, thanks. ಜನ ಬರ್ತಾ ಇದ್ದಾರೆ, ಇನ್ನಷ್ಟು ಬರ್ತಾ ಇದ್ದಾರೆ. ಈಗ ಗಂಟೆ ಒಂದು ಕಾಲು, ಒಂದು ಕಾಲು ಗಂಟೆ ಆಯ್ತು. ಒಂದು ಕಾಲಾದ್ರೂ ಜನ ಕಮ್ಮಿ ಆಗ್ಲಿಲ್ಲ ಸಸ್ಯ ಜಾತ್ರೆಯಲ್ಲಿ. ಬರ್ತಾ ಇದ್ದಾರೆ, ಎಲ್ಲ ನೋಡ್ತಾ ಇದ್ದಾರೆ, ಹೇಗೆ ನೋಡ್ತಾರೆ, ನೋಡ್ತಾ ಇದ್ದಾರೆ. ಕ- ಒಂದು ಗಂಟೆ ಆದ್ರೂ ಜನ ಕ್ರೌಡ್ ಕಮ್ಮಿ ಆಗ್ಲಿಲ್ಲ ಸಸ್ಯ ಜಾತ್ರೆಯಲ್ಲಿ. ಮುಂದಾಗುವ ಈಗ ಇನ್ನು ಇಲ್ಲಿಂದ ಒಂದು ಬರುವ ದಾರಿ ಉಂಟು, ಸಸ್ಯ ಜಾತ್ರೆಗೆ ಬರುವ ದಾರಿ ಇಲ್ಲಿ ಒಂದು.
ಇದು ಒಂದು ಬೇರೆ ಬೇರೆ ದೇಶದಲ್ಲಿ ಯಾವ ರೆಸಿಡೆಂಟ್ ಅದು ಫಸಲು ಬರುತ್ತೆ.
ಸಸ್ಯ ಜಾತ್ರೆ ವಸ್ತು ಪ್ರದರ್ಶನ.
ಸೊ ಇದು ನಮಗೆ ನಮ್ಮಲ್ಲಿರೋ ಕಾಳುಮೆಣಸು ಮಾರಬೇಕಾದ್ರೆ ಯಾವ.